ಹಳ್ಳಿಗಾಡಿನಿಂದ ಬಂದ ಹೆಣ್ಣು ಮಗಳ ಯಶೋಗಾಥೆಗೆ ಸಾಕ್ಷಿ ವಸಂತ. ಶಿಕಾರಿಪುರ ತಾಲೂಕು ಕಪ್ಪನಹಳ್ಳಿ ಗ್ರಾಮದ ವಸಂತ ಹೀಗೆ ಬೆಂಗಳೂರಿಗೆ ಬಂದು ತಾನೇ ಒಂದು ಉದ್ಯಮದ ರೀತಿ ಕಟ್ಟಡ ನಿರ್ಮಾಣ ವಸ್ತುಗಳ ವಹಿವಾಟಿನಲ್ಲಿ, ಮಾರ್ಕೆಟಿಂಗ್ನಲ್ಲಿ ಮುಂಚೂಣಿಯಲ್ಲಿ ಇರ್ತೇನೆಂಬುದು ಅವರಿಗೆ ಊಹೆಗೂ ನಿಲುಕದ ಮಾತಾಗಿತ್ತು. ರಾಮಚಂದ್ರಪ್ಪ, ಶಾರದಮ್ಮ ದಂಪತಿಯ ನಾಲ್ವರು ಮಕ್ಕಳಲ್ಲಿ ವಸಂತ ಒಬ್ಬರೇ ಹೆಣ್ಣು ಮಗಳು. ಓದಿದ್ದು ಡಿಗ್ರಿ. ಚಂದ್ರಪ್ಪ ಅವರನ್ನ ಮದುವೆಯಾಗಿ ಬೆಂಗಳೂರು ಬರುವವರೆಗೂ ಬದುಕು ತನ್ನದೇ ಜಗತ್ತಲ್ಲಿ ಇತ್ತು. ಮದುವೆ ಬಳಿಕ ಲೋಕ ಬದಲಾಯಿತು. ಸಂದರ್ಭಗಳು, ಪರಿಸ್ಥಿತಿಗಳು, ಛಲ ಈ ವಿದ್ಯಾವಂತ ಹೆಣ್ಣು ಮಗಳನ್ನ ಮತ್ತೊಂದು ಮಜಲಿಗೆ ಕೊಂಡೊಯ್ದಿತು. ಕಟ್ಟಡ ನಿರ್ಮಾಣ, ಕೆಮಿಕಲ್ ವಲಯದಲ್ಲಿ ಹೇಗೋ ಸಂಪರ್ಕ ಸಾಧಿಸಿದ ವಸಂತ ಅವರಿಗೆ ಗಂಡ, ಮಾವ, ಅಕ್ಕ ಎಲ್ಲರೂ ಬೆನ್ನಿಗೆ ನಿಂತು ಪ್ರೋತ್ಸಾಹಿಸಿದ್ರು. ವೃತ್ತಿ ಕೈ ಹಿಡಿತು. ಕಷ್ಟಪಟ್ಟು ತನ್ನ ಸ್ವಾವಲಂಬಿ ಬದುಕನ್ನ ಪಡೆದು ಗೆದ್ದರು ವಸಂತ. ದಿಟ್ಟತನ, ಛಲ, ಗುರಿ, ನಿಷ್ಠೆ, ಪ್ರಾಮಾಣಿಕತೆ ಇವರ ಯಶಸ್ಸಿನ ಬುನಾದಿಯಾಯಿತು. ಇದರ ಪರಿಣಾಮ ಯಶಸ್ವಿ ಮಹಿಳೆಯಾಗಿ, ಸಾಧಕಿಯಾಗಿ, ಉದ್ಯಮಿಯಾಗಿ ನೆಲೆ ಕಂಡುಕೊಂಡರು ವಸಂತ. ವಸಂತ ಅವರ ಸಾಧನೆಗೆ ನಮ್ಮ ಗೌರವ.
ಸ್ಫೂರ್ತಿ ಹೆಣ್ಣೆಂದರೆ ಕೀರ್ತಿ ಅನ್ನೋ ಮಾತನ್ನ ನಾವು ಕೇಳಿರ್ತೀವಿ. ಆದ್ರೆ ಇಲ್ಲಿ ಆ ಸಾಧಕಿಯಾದಂತ ವಸಂತ ಅವರು ಅವರ ಹಸ್ಬೆಂಡ್ ಚಂದ್ರಪ್ಪ ಅವರು ಅವರ ಸ್ಫೂರ್ತಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಹತ್ರ ಮಾತಾಡೋಣ, ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ ಈ ದಿನ ಅವರಿಗೆ ಎಷ್ಟು ಸಂತೋಷ ಕೊಟ್ಟಿದೆ ಅಂತ. ಮ್ಯಾಮ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಅವರು ಮೊದಲೇ ಡಿಸ್ಕ್ಲೇಮರ್ ಹಾಕ್ಬಿಟ್ಟಿದ್ದಾರೆ, ಜಾಸ್ತಿ ಪ್ರಶ್ನೆ ಕೇಳಬೇಡಿ ಅಂತ. ನಾವು ಬರೀ ಕಂಗ್ರ್ಯಾಚುಲೇಷನ್ಸ್ ಹೇಳಿ ಕಳ್ಸಲ್ಲ, ಜಾಸ್ತಿ ಜಾಸ್ತಿ ಪ್ರಶ್ನೆ ಕೇಳಬೇಕು. ಬಟ್ ಮೊದಲು ಸರ್ ಕೇಳ್ತೀನಿ. ಸರ್, ನೀವು ವಸಂತ ಮ್ಯಾಮಿಂದ ಎಷ್ಟು ಇನ್ಸ್ಪೈರ್ ಆಗಿದ್ದೀರಾ ಪ್ರತಿನಿತ್ಯದ ಒಂದು ಜೀವನದಲ್ಲಿ?
ಗಂಡಿನ ಜೀವನಕ್ಕೆ ಹೆಣ್ಣೇ ಮೂಲ ಸ್ಫೂರ್ತಿ. ತಾಯಿ ಇರ್ಬೋದು, ಮಡದಿ ಆಗಿರ್ಬೋದು, ಖಂಡಿತ ಸ್ಫೂರ್ತಿ ಪಡೆದಿದ್ದೀವಿ.
ಓಕೆ, ಸೊ ಈ ದಿನ ಅವಾರ್ಡ್ ತಗೊಳ್ತಾ ಇದ್ದೀರಾ. ನೋಡೋದಕ್ಕೆ ತುಂಬಾ ಸೈಲೆಂಟ್ ಅನ್ಸ್ತೀರಾ ಮ್ಯಾಮ್, ಆದ್ರೆ ನೀವು ಮಾಡಿರುವಂತ ಕೆಲಸ ಇವತ್ತು ಮಾತಾಡ್ತಾ ಇದೆ. ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಿದೆ ಮೇಡಮ್. ನನಗೂ ಸಾಧಕಿ ಅನ್ನೋ ಒಂದು ಪ್ರಶಸ್ತಿ ಕೊಟ್ಟ ಜೆ ಡಿ ಮೀಡಿಯಾಗೆ ತುಂಬ ಹೃದಯದ ಧನ್ಯವಾದಗಳು.
Thank you ma'am, and enjoy the evening. Congratulations, congratulations sir.